ನೀವು ಕೋರ್ಟ್ ಕಚೇರಿ ಏನಾದರೂ ಅಟೆಂಡ್ ಮಾಡಲಿಕ್ಕೆ ಹೊರಟ್ರೆ ನಿಮ್ಮ ಪಿಂಗಳ ನಾಡಿ ಅಂದರೆ ಸೂರ್ಯನಾಡಿ ರನ್ ಇದ್ದಾಗ ಹೋಗಬೇಕು. ಆವಾಗ ಆ ಕೆಲಸ ಆಗ್ತದೆ. ಸೂರ್ಯ ಅಂದರೆ ಎನರ್ಜಿ. ಅದೇ ಒಂದು ವೇಳೆ ಇಡ ನಡೀತಾ ಇದ್ದರೆ ನೀವು ಏನು ಮಾಡಬೇಕಂದ್ರೆ ನಾಡಿನ ಚೇಂಜ್ ಮಾಡ್ಕೋಬೇಕು. ಯಾವ ರೀತಿ ಅಂದರೆ, ಸ್ವಲ್ಪ ಹೊತ್ತು ಲೆಫ್ಟ್ ಸೈಡಲ್ಲಿ ಮಲಗಿ ಎದ್ದು ಸ್ವರ ಚೆಕ್ ಮಾಡಿದ್ರೆ ನಿಮ್ಮ ರೈಟ್ ಸೈಡ್ ಆ್ಯಕ್ಟಿವೇಟ್ ಆಗಿರುತ್ತೆ. ಈ ಅರ್ಧನಾರೀಶ್ವರ ನೀವು ಫೋಟೋ ನೋಡಿರ್ತೀರ. ಬಲಗಡೆಯ ಸೈಡು ಶಿವ, ಎಡಗಡೆಯ ಸೈಡ್ ಪಾರ್ವತಿ ಶಕ್ತಿ. ಎಡಭಾಗ ಹೆಣ್ಣನ್ನು ಪ್ರತಿನಿಧಿಸ್ತದೆ. ನಿಮ್ಮ ರೈಟ್ ನೋಸ್ಟ್ರಲ್, ನಿಮ್ಮ ಪಿಂಗಳ ನಾಡಿ ಆ್ಯಕ್ಟಿವೇಟ್ ಇದ್ದಾಗ ಲೆಫ್ಟ್ ಬ್ರೈನ್ ಆ್ಯಕ್ಟಿವ್ ಆಗುತ್ತೆ. ಲೆಫ್ಟ್ ಬ್ರೈನು ಶಕ್ತಿಯನ್ನು ಪ್ರತಿನಿಧಿಸ್ತದೆ. ನಮಗೆ ಶಕ್ತಿಯ ಅವಶ್ಯಕತೆ ಇದ್ದಾಗ, ಜಾಸ್ತಿ ಊರ್ಜೆ ಬೇಕು ಅಂತ ಕೆಲಸಕ್ಕೆ ಶಕ್ತಿ ಬೇಕಾಗ್ತದೆ. ಶಕ್ತಿ ಹೇಗೆ ಆ್ಯಕ್ಟಿವೇಟ್ ಆಗುತ್ತಂದರೆ ಶಿವನಿಂದ. ಶಿವ ಅಂದರೆ ಸೂರ್ಯನಾಡಿ. ಸೂರ್ಯನಾಡಿ ಆ್ಯಕ್ಟಿವ್ ಇದ್ದಾಗ ನಮಗೆ ಶಕ್ತಿ ಸಿಗ್ತದೆ. ಹಾಗೆ ಲೆಫ್ಟ್ ಸೈಡ್ ನೋಸ್ಟ್ರಲ್ ರೈಟ್ ಬ್ರೈನ್ನ ಆ್ಯಕ್ಟಿವೇಟ್ ಮಾಡ್ತದೆ. ರೈಟ್ ಬ್ರೈನ್ ಅಂದರೆ ಶಿವ. ಶಿವ ಅಂದರೆ ಶೂನ್ಯ, ಅನಂತ. ಶಿವ ಆ್ಯಕ್ಟಿವೇಟ್ ಆದಾಗ ನಮ್ಮಲ್ಲಿ ಕ್ರಿಯೇಟಿವಿಟಿ ಆ್ಯಕ್ಟಿವೇಟ್ ಆಗಿರ್ತದೆ, ವಿವೇಕ ಆ್ಯಕ್ಟಿವೇಟ್ ಆಗಿರ್ತದೆ. ಇನ್ನೂ ಸ್ವಲ್ಪ ಇದನ್ನು ಬೇರೆ ಥರ ತಿಳ್ಕೊಳ್ಳೋಣ. ಬ್ರೈನ್ನ ಎರಡು ಭಾಗ, ಅಪ್ಪರ್ ಬ್ರೈನ್, ಲೋವರ್ ಬ್ರೈನ್. ನಮ್ಮ ಫ್ರಂಟ್ ಆಜ್ಞಾಚಕ್ರದ ಹತ್ರ ಅಪ್ಪರ್ ಬ್ರೈನ್ ಇರ್ತದೆ. ಇದು ಶಿವನ ಉಪಸ್ಥಿತಿ. ನಮ್ಮ ತಲೆಯ ಹಿಂಭಾಗ ಈ ಜಡೆ ಹಾಕೋತಾರಲ್ಲ, ಆ ಜಾಗದಲ್ಲಿ ಲೋವರ್ ಬ್ರೈನ್ ಶಕ್ತಿ ಇರುವಂತಹ ಸ್ಥಳ. ಅಲ್ಲಿ ಜಾಸ್ತಿ ಏಟು ಬಿದ್ದರೆ ಶಕ್ತಿ ಬರೋದು ಸ್ಟಾಪ್ ಆದಾಗ ಮನುಷ್ಯ ಸಾಯೋ ಪರಿಸ್ಥಿತಿನೂ ಬರ್ತದೆ. ಹಾಗಾಗಿ ಅಲ್ಲಿ ಹೊಡಿಬಾರ್ದು ಅಂತಾರೆ. ಇವೆರಡು ಇಡ ಮತ್ತು ಪಿಂಗಳ ಶಿವಶಕ್ತಿ ಬ್ಯಾಲೆನ್ಸ್ ಆದಾಗ ನಾವು ಜೀವನದಲ್ಲಿ ಯಶಸ್ವಿ ಆಗ್ತೀವಿ. ನಾವೆಲ್ಲರೂ ತುಂಬ ಅಚೀವ್ ಮಾಡಬೇಕು ಅಂತ ತುಡಿತಾ ಇರ್ತೀವಿ. ಅದಕ್ಕೇನು ಬೇಕು? ಶಕ್ತಿ ಬೇಕು. ಬೇಗ ಬೇಗ ನಮ್ಮಲ್ಲಿ ಶಕ್ತಿ ಬರಲಿ, ನಾವು ಬೇಗ ಸಾಧಿಸಬೇಕು ಅಂದ್ಕೊಂಡು ಲೋವರ್ ಬ್ರೈನ್ನ ಜಾಸ್ತಿ ಆ್ಯಕ್ಟಿವೇಟ್ ಮಾಡ್ಲಿಕ್ಕೆ ನೋಡ್ತೀವಿ. ಪರಿಣಾಮ ಏನಾಗ್ತದೆ ಅಂದರೆ ಸ್ಟ್ರೆಸ್, ರಾತ್ರಿ ನಿದ್ದೆ ಬರಲ್ಲ. ಯಾಕಂದರೆ ನಮ್ಮ ಶಿವ ಆ್ಯಕ್ಟಿವೇಟ್ ಇರಲ್ಲ. ಲಾ ಆಫ್ ಅಟ್ರಾಕ್ಷನಲ್ಲಿ ಇದನ್ನು ಲೂಪ್ ಆಫ್ ಫೇಲ್ಯೂರ್ ಅಂತಾರೆ. ಇನ್ನು ಸ್ವಲ್ಪ ಆಳಕ್ಕಿಡೋಣ. ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್, ಎರಡನೇದು parasympathetic nervous system. Sympathetic nervous system Pingala ನಾಡಿಗೆ ಜೋಡಣೆ ಆಗಿರೋದ್ರಿಂದ ಲೋವರ್ ಬ್ರೈನಿಗೆ ಕನೆಕ್ಟ್ ಆಗಿದೆ. ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಇಡಾಗೆ ಕನೆಕ್ಟ್ ಆಗಿರೋದ್ರಿಂದ, ಅಪ್ಪರ್ ಬ್ರೈನ್ನ ಈಡ ಕನೆಕ್ಟ್ ಆಗಿರೋದ್ರಿಂದ ಅಪ್ಪರ್ ಬ್ರೈನ್ ಮೇಲೆ ಪರಿಣಾಮ ಬೀರ್ತದೆ. ಮುಂಚೆ ಯಾವ ರೀತಿ ಇತ್ತು ಅಂದರೆ, ಮನುಷ್ಯ ಗುಹೆಗಳಲ್ಲಿ ವಾಸಿಸ್ತಾ ಇದ್ದ. ಸಿಂಹ ಏನಾದರೂ ಬಂದರೆ ಓಡುವ ಶಕ್ತಿ ಬೇಕಾಗ್ತಿತ್ತಲ್ಲ, ಹಾಗಾಗಿ ಎನರ್ಜಿ ಬೇಕಾಗ್ತಿತ್ತು. ಆವಾಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನಿದೆ ಅದು ಆನ್ ಆಗ್ತಿತ್ತು, ಅಲ್ಲಿಗೆ ಸರಿ ಹೋಗ್ತಾಯಿತ್ತು. ನಮಗೀಗ ಸ್ವರವಿಜ್ಞಾನ ಯಾಕೆ ಬೇಕು? ಯಾಕಂದರೆ ನಾವು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ಹಿಂದಿನ ಕಾಲದಲ್ಲಿ ಯಾವಾಗೋ ಒಂದು ಸಲ ಸಿಂಹ ಬಂದರೆ ಓಡಲಿಕ್ಕೆ ಫೈಟ್ ಮೋಡಲ್ಲಿ ಬೇಕಾದಾಗ ಅವರು ಅದನ್ನು ಯೂಸ್ ಮಾಡ್ತಾಯಿದ್ರು. ಈಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಬಲವಂತವಾಗಿ ಶಕ್ತಿ ಬೇಕು, ಶಕ್ತಿ ಬೇಕು ಅಂದರೆ ಸಿಂಹ ಬಂದಿದೆ, ಸಿಂಹ ಬಂದಿದೆ, ಅದು ಬೇಕು, ಇದು ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು ಅಂತ ಕಂಟಿನ್ಯೂಸ್ ಆಗಿ ಫೈಟ್ ಮೋಡಲ್ಲಿ ಇರ್ತೀವಿ. ಅಂದರೆ ಕಂಟಿನ್ಯೂಸ್ ಆಗಿ ಪಿಂಗಳ ನಡೀತಾ ಇದೆ, ಸೂರ್ಯನಾಡಿ ನಡೀತಾ ಇದೆ. ಹಾಗಾಗಿ ನಮಗೆ ಸ್ಟ್ರೆಸ್ಸು, ರಾತ್ರಿ ನಿದ್ದೆ ಬರಲ್ಲ, ಮನಸ್ಸು ಶಾಂತಿ ಇಲ್ಲ ಅಂತೀವಲ್ಲ. ಹಾಗಾಗಿ ಶರೀರದ ಸಿಸ್ಟಮ್ ಯಾವ ರೀತಿ ಇದೆ ಅಂದರೆ, ಒಂದು ತಾಸು ಬಿಟ್ಟು ಸೂರ್ಯನಾಡಿ ಆ್ಯಕ್ಟಿವಿಟಿ ಇರುತ್ತೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಚಂದ್ರನಾಡಿ ಒಂದೊಂದು ತಾಸು ಅಂದ್ಕೊಳ್ಳೋಣ, ಆ ರೀತಿ ಆ್ಯಕ್ಟಿವಿಟಿ ಇರುತ್ತೆ. ಕೆಲವೊಬ್ರದ್ದು ಏನಾಗುತ್ತೆ ಅಂದರೆ, ನಿರಂತರವಾಗಿ ಸೂರ್ಯನಾಡಿನೇ ಆ್ಯಕ್ಟಿವೇಟ್ ಆಗ್ತಾ ಇರೋದ್ರಿಂದ ಅವರಿಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಏನು ಮಾಡಬೇಕು ಅಂದರೆ, ಚಂದ್ರನಾಡಿನ ಆ್ಯಕ್ಟಿವೇಟ್ ಮಾಡಬೇಕು. ಚಂದ್ರನಾಡಿ ಅಂದರೆ ಶಿವ, ಶಿವನನ್ನು ಆ್ಯಕ್ಟಿವೇಟ್ ಮಾಡಬೇಕಾಗತ್ತೆ. ಸ್ಟ್ರೆಸ್ಸಿಂದ, ಡಿಪ್ರೆಷನಿಂದ ಮಾತ್ರೆ ತಗೊಳ್ಳೋರಲ್ಲ. ಆ ಮಾತ್ರೆ ಏನು ಕೆಲಸ ಮಾಡುತ್ತಂದರೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ತಡಿತಾ ಇದೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆ್ಯಕ್ಟಿವೇಟ್ ಮಾಡ್ತದೆ. ಈ ಸ್ವರ ವಿಜ್ಞಾನದ ಟೆಕ್ನಿಕ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಬಳಸ್ಕೊಂಡ್ರೆ ನಿಮ್ಮ ಸ್ಲೀಪ್ ಸೈಕಲ್ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು ದೂರ ಆಗ್ತದೆ. ಸ್ಟ್ರೆಸ್ಸಲ್ಲಿದ್ದ ಅಂಥವರಿಗೆ ಒಂದು ಟ್ರಿಕ್ಸ್ ಏನಂದರೆ, ನೀವು ತುಂಬ ಸ್ಟ್ರೆಸ್ಸಲ್ಲಿದ್ದಾಗ ನಿಮ್ಮ ಯಾವ ನಾಡಿ ನಡೀತಾ ಇದೆ ನೋಡಿ, ಖಂಡಿತವಾಗಿಯೂ ಸೂರ್ಯನಾಡಿ ಆ್ಯಕ್ಟಿವೇಟ್ ಆಗಿರುತ್ತೆ. ರೈಟ್ ಸೈಡ್ನ ಮೂಗಿನ ಹೊಳೆಯಿಂದ ಜಾಸ್ತಿ ಏರ್ ಔಟ್ ಆಗ್ತಾ ಇರ್ತದೆ. ಏನು ಮಾಡಬೇಕು? ಲೆಫ್ಟ್ ಸೈಡ್ ಇಡ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು. ಯಾವ ರೀತಿ ಸ್ವರನ ಚೇಂಜ್ ಮಾಡೋದು? ನೀವೇನು ಮಾಡ್ಬೋದು ಅಂದರೆ, ಒಂದು ಹತ್ತಿನ ತಗೊಂಡು ರೈಟ್ ಸೈಡ್ ಮೂಗಲ್ಲಿ ಇಟ್ಕೊಂಬಿಡಿ. ಸ್ವಲ್ಪ ಹೊತ್ತಾದಮೇಲೆ ಲೆಫ್ಟ್ ಸೈಡಿಂದ ಏನು ಬ್ಲಾಕ್ ಆಗಿರುತ್ತಲ್ಲ, ಅಲ್ಲಿಂದ ಏರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಬ್ಯಾಲೆನ್ಸ್ ಆಗುತ್ತೆ, ನೀವು ಕೂಲ್ ಆಗ್ತೀರ. ಯಾಕಂದರೆ ಶಿವ ಆ್ಯಕ್ಟಿವೇಟ್ ಆಗಿರ್ತಾನೆ. ನಾವು ಹಗಲಿನಲ್ಲಿ ನಮ್ಮ ಚಂದ್ರನಾಡಿ ಜಾಸ್ತಿ ಆ್ಯಕ್ಟಿವೇಟ್ ಇರಬೇಕು, ಈಡ. ಯಾಕಂದರೆ ಸೂರ್ಯ ಬಂದಿರ್ತಾನೆ, ಬೇಕಾದಷ್ಟು ಎನರ್ಜಿ ಸಿಗ್ತಾ ಇರುತ್ತೆ. ಕೊರತೆ ಏನಿರ್ತದಂದರೆ ಚಂದ್ರನದು, ಬೇಕಾಗಿರೋದು ಚಂದ್ರಮ. ಅಂದರೆ ನಮ್ಮ ಇಡನಾಡಿ ಜಾಸ್ತಿ ಆ್ಯಕ್ಟಿವೇಟ್ ಇದ್ದರೆ ಒಳ್ಳೆಯದು. ನಾಳೆಯಿಂದ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಇಡನಾಡಿ ನಡೀತಾ ಇದೆಯಾ, ಪಿಂಗಳ ನಾಡಿ ನಡೀತಾ ಇದೆಯಾ, ಯಾವ್ದು ಜಾಸ್ತಿ ನಡೀತಾ ಇದೆಯಾ ಅಂತ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ಫಿಸಿಕಲ್ ವ್ಯಾಮೋಹ ಜಾಸ್ತಿ ಇರೋದ್ರಿಂದ ನಮಗೆ ಎನರ್ಜಿ ಬೇಕು. ಯಾಕಂದರೆ ನಮಗೆ ಕಾರ್ ಬೇಕು, ಬಂಗ್ಲೆ ಬೇಕು, ಅದು ಬೇಕು, ಇದು ಬೇಕು ಅಂತ ನಾವು ಜಾಸ್ತಿ ಪಿಂಗಳ ನಾಡಿನ ಆ್ಯಕ್ಟಿವೇಟ್ ಮಾಡ್ಕೊಂಡು ಕೂತಿದ್ದೀವಿ. ಹಾಗಾಗಿ ನಮಗೆ ಸ್ಟ್ರೆಸ್ ಸಹ ಜಾಸ್ತಿ, ರಾತ್ರಿ ನಿದ್ದೆ ಬರಲ್ಲ. ಅಂದರೆ ಹಿಂದ್ಗಡೆ ಇರುವಂತಹ ಶಕ್ತಿಗೆ ಜಾಸ್ತಿ ಕೆಲಸ ಕೊಡ್ತಾ ಇದ್ದೀವಿ, ಹಾಗಾಗಿ ಸ್ಟ್ರೆಸ್ ಅನುಭವಿಸ್ತಾ ಇದ್ದೀವಿ. ಪರಿಹಾರ ಏನಂದರೆ, ಶಿವನ ಫ್ರಂಟಲ್ ಲೋಬ್ನ ಆ್ಯಕ್ಟಿವೇಟ್ ಮಾಡಬೇಕು. ಶಿವ ಆ್ಯಕ್ಟಿವೇಟ್ ಆದಾಗ ಚಮತ್ಕಾರ ಆಗ್ತದೆ. ಮಹಾದೇವ ಬಂದರೆ, ನಮ್ಮ ಜೊತೆ ಇದ್ದರೆ ಶಕ್ತಿನೂ ಬರ್ತದೆ. ಶಕ್ತಿನ ಬರೆಸಲಿಕ್ಕೆ ನಾವೇನು ಪ್ರಯಾಸ ಮಾಡಬೇಕಾಗಿಲ್ಲ, ಶಿವನ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ಸಾಕು. ಶಿವ ಜಾಗೃತ ಆದರೆ ಶಕ್ತಿ ಬರಲೇಬೇಕು. ಶಿವ ಜಾಗೃತ ಆಗೋದು ಹೇಗೆ? ಸಿಂಪಲ್ ಫಾರ್ಮುಲಾ, ಇಡ ಆ್ಯಕ್ಟಿವೇಟ್ ಮಾಡಿ. ಮನಸ್ಸು ಕಾಮ್, ಶಾಂತ ಆಗೋದನ್ನು ನೋಡ್ತೀರಾ. ಶಿವಶಕ್ತಿ ಬ್ಯಾಲೆನ್ಸ್ ಆಗೋದನ್ನು ನೋಡ್ತೀರಾ. ಇನ್ನು ರಾತ್ರಿ ಮಲಗಬೇಕಾದ್ರೆ ಮೇಲ್ಗಡೆ ಚಂದ್ರ ಬಂದಿರ್ತಾನೆ. ಈಗ ನಮ್ಮ ಬಾಡಿಗೆ ಹೀಟ್ ಬೇಕು. ಹೀಟ್ ಅಂದರೆ ಎನರ್ಜಿ ಬೇಕು. ಎನರ್ಜಿ ಅಂದರೆ ಸೂರ್ಯನಾಡಿ, ಅದು ಆ್ಯಕ್ಟಿವ್ ಆಗಬೇಕು. ಅಂದರೆ ನಾವು ಲೆಫ್ಟ್ ಸೈಡಲ್ಲಿ ಮಲ್ಕೋಬೇಕಾಗತ್ತೆ. ಲೆಫ್ಟ್ ಸೈಡ್ ಮಲ್ಕೊಂಡಾಗ ರೈಟ್ ನೋಸ್ಟ್ರಲ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಈ ರೀತಿ ನಮ್ಮ ಶರೀರದಲ್ಲಿ ಶಿವಶಕ್ತಿನ ಬ್ಯಾಲೆನ್ಸ್ ಮಾಡ್ಕೋಬಹುದು. ರೈಟ್ ನೋಸ್ಟ್ರಲ್ ಓಪನ್ ಇದ್ದಾಗ ನಿಮ್ಮ ಡೈಜೆಷನ್ ಸಹ ಚೆನ್ನಾಗಿ ಆಗ್ತದೆ. ಸ್ಟಮಕ್ ಇಶ್ಯೂ ಇದ್ದಂಥವ್ರು, ಫ್ಯಾಟ್ ಜಾಸ್ತಿ ಇದ್ದಂಥವ್ರು ಲೆಫ್ಟ್ ಸೈಡಲ್ಲೇ ಮಲ್ಕೋಬೇಕು.